ಫೋನ್ ಹಚ್ಚಿ ಕೇಳ್ತೀನಿ ಎಲ್ಲದಾನಂತ ಹೇಳಿ. ಹಲೋ.
ಹಾಂ, ಹಲೋ ಬೇಬಿ.
ಎಲ್ಲದಿ ಬೇಬಿ?
ಇಲ್ಲೇ ಗುಡಿ ಮುಂದೆ ನಿಂತಿದ್ದೆ.
ಓ, ಬಂದು ನಿಂತಿ ನೀನು?
ಹ್ಞೂ, ರಾತ್ರಿ ಎಲ್ಲ ಕನಸಿನ್ಯಾಗ ಬಂದೀನಿ.
ಓ ಹೌದಾ?
ಹಾಂ.
ಹ್ಞೂ, ಈಗ ಆಲ್ರೆಡಿ ಬಂದು ನಿಂತೀಯ ನೀನು?
ಹ್ಞೂ, ನಿಂತೀನಿ ಇಲ್ಲೇ.
ಹಂಗಂದ್ರೆ ನಾನು ಬರ್ತೀನಿ, ರೆಡಿ ಎಲ್ಲ ಆಗಿ ನಾನು.
ಹಾಂ.
ನಮ್ಮ ಮನ್ಯಾಗ ನಮ್ಮಪ್ಪ ನಮ್ಮವ್ವ ಅದಾರ, ಅವ್ರಿಗೆ ಒಂದಿಟ್ಟು ಏನರ ಹೇಳಿ ಬರ್ತೀನಿ ಬೇಬಿ.
ಆಯ್ತಳ, I love you baby, miss you baby.
ಹಾಂ, ಅಲ್ಲಿ ಬರ್ತೀನಿ ತಗೋ, ಅಲ್ಲೇ ಹೇಳುವಂತಿ ನೀನು.
ಹಾಂ, ಆಯ್ತು.
ಹಾಂ ಸರಿ, ಇಡ್ಲಾ?
ಹಾಂ, ಜಲ್ದಿ ಬಾ ಇಲ್ಲಿ.
ಬಂದೆ ಬಿಟ್ಟೆ, ಬಂದೆ ಬಿಟ್ಟೆ, ನಮ್ಮ ಹೋಗಿ ಹೇಳಿ ಬರ್ತೀನಿ.
ಹಾಂ.
ಏನು ಮಾಡ್ತೀವ ಫೋನ್ನಾಗ?
ಏನಿಲ್ಲ ಬೇ, ಮೆಸೇಜ್ ಬಂದಿತ್ತು, ಅದು ನೋಡಾತಿದ್ದೆ.
ಯಾರ್ದ ಜೋಡಿ ಫೋನೇ ಮಾತಾಡ್ದಂಗಿತ್ತು? ಯಾರು ಹಚ್ಚಿದ್ರ?
ಇಲ್ಲ, ಫೋನ್ ಹಚ್ಚಿಲ್ಲ, ಮೆಸೇಜ್ ಬಂತು, ಟೊಯ್ ಟೊಯ್ ಅಂತ ಮೆಸೇಜ್ ಬಂತ, ಅದನ್ನ ಏನು ಬಂದದಂತ ನೋಡಾಕತ್ತೀನಿ.
ಹಾಂ, ಹೌದಾ?
ಹ್ಞೂ ಯವ್ವ, ನಾ ಗುಡಿಗೆ ಹೋಗಿ ಬರ್ತೀನಿ ಬೇ.
ಹ್ಞೂ, ಗುಡಿ ಹೊಂಟ್ಯಾ?
ಹ್ಞೂ.
ತಡಿ, ನಾನು ಬರ್ತೀನಿ, ನಿಮ್ಮ ಅಪ್ಪಗೂ ಕರಿತೀನಿ ಹಂಗ.
ಅಯ್ಯೇ, ನಾ ಒಬ್ಬಕ್ಕೆ ಹೋಗಿ ಬರ್ತೀನಿ.
ರೀ.
ಯವ್ವ.
ತಡಿ, ಅಪ್ಪ ಕರಿತೀನಿ, ಸುಮ್ಮನೆ ಇರ. ದೇವ್ರು ಹೋಗಿ ಒಬ್ಬಾಕೇನ ಅಟ್ರು ಹೋಗೋಣ, ಜಳಕ ಮಾಡಿರ್ಬೇಕು. ನಿಮ್ಮ ಅಪ್ಪ ಕೇಳ್ತಾನೆ. ಏನ್ರಿ, ಎಲ್ಲಿ ಹೋತಿದ ರೀ?
ಓ.
ಬರ್ರಿ ಇಲ್ಲಿ, ಎಷ್ಟೊತ್ತು ಕರಿಬೇಕ್ರಿ ನಿಮಗೆ?
ಎದಕ್ಕೆ?
ಜಳಕ ಆತ್ರಿ ನಿಮ್ದ?
ಹಾಂ, ಜಳಕೈತಿನ ಮಸ್ತ್.
ಹಾಂ, ಕರೆಕ್ಟ್ ಆತ್ ನೋಡ್ರಿ. ಈಗ ನೋಡ, ನಿಮ್ಮ ಅಪ್ಪನೂ ಜಳಕ ಆಗೈತಿ, ನಂದು ಜಳಕ ಆಗೈತಿ, ಅಷ್ಟು ಸೇರಿ ದೇವ್ರಿಗೆ ಹೋಗೋಣ ತಡಿ. ದೇವ್ರಿಗಂತ್ರಿ.
ದೇವ್ರಿಗೆ?
ಹಾಂ,
ಆಯ್ತು, ಹೋಗ್ ನೋಡು, ನಾನು ಬರ್ತೀನಿ.
ಏ, ನಾ ಒಬ್ಬಕ್ಕೆ ಹೋಗಿ ಬರ್ತಿದ್ದೆವ, ನೀವು ಸಂಜೆ ಮುಂದೆ ಹೋಗ್ಬರ್ರಿ ಇಬ್ರು.
ಇಲ್ಲ ಬಾ, ಒಬ್ಬಕಿನ ಹೋಗ್ಬಾರ್ದು ದೇವ್ರಿಗೆ.
ಅಪ್ಪ.
ಅಲ್ಲಿ ಉಡಾಳ್ ಹುಡುಗರು ಬರ್ತಾರೆ, ನಿಂಗೆ ಗೊತ್ತಾಗಲ್ಲ. ನಾವು ಬರ್ತೀವಿ. ಹಾಂ, ನಿನ್ಗೆ ಗೊತ್ತಾಗಲ್ಲ ಒಳಗೆ ಗೊತ್ತ.
ಹಂಗೆ ಯಾಕೆ ಮಾಡತ್ತೀವ? ಇಬ್ರು ಅಪ್ಪ ಅವನ ಜೋಡಿ ಹೋಗ್ಬೇಕು ನೀನು.
ಹಾಂ, ನಾವು ಬರ್ತೀವಂತ. ನಿಮ್ಮ ಮೌನ ಹೊಸ ಮದುವೆ ಆಗದ, ಒಟ್ಟ ಕರ್ಕೊಂಡು ಹೋಗಿಲ್ಲ ದೇವ್ರಿಗೆ, ಭಾಳ ದಿನ ಆಯ್ತು. ಇವತ್ತಿನ ಕರ್ಕೊಂಡು ಹೋಗ್ಕಿಂದ್ರ ಅಂದ್ರೆ ನಾನು ಬರ್ತೀನಿ ನಾನು.
ಅದು ಕದಾ ಮುಂದೆ ಮಾಡ್ರಿ ಹಂಗ ಹೋಗೋಣ.
ಇದು ಹಂಗಿರಲಿ.
ಅಯ್ಯೋ, ನಿಮ್ಮ ನಿಮ್ಮ ಸಣ್ಣ ಹುಡುಗರಾಗಿರಲ್ರಿ, ತೆಗೀರಿ ಟಿ ಶರ್ಟ್.
ಚೆನ್ನಾಗಲ್ಲ ಲಾಭ ಇದು.
ಅಪ್ಪ, ಬ್ಯಾರೆ ಹಂಗೆ ಹಾಕೊಂಬ.
ಬರ ಹಾಕೊಳ. ಆಯ್ತು, ಬರ್ರಿ ಬರ್ರಿ, ಒಳಗೆ ಬರ್ರಿ.
ಹ್ಞೂ,
ಯವ್ವ, ನಾ ಒಬ್ಬಕ್ಕೆ ಹೋಗಿ ಬರ್ತಿದ್ನಿಲ್ಲ, ನೀ ಅಪ್ಪನ ಕರ್ಕೊಂಡು ಇಬ್ರು ಬರ್ತೀರನ?
ಸುಮ್ಮನೆ, ನಿಂಗೆ ಅದೆಲ್ಲ ಗೊತ್ತಾಗಿಲ್ಲ. ನೋಡು, ನಿಮ್ಮ ಅಪ್ಪ ನೋಡ್ದೆ, ನೀನು ಇಷ್ಟು ದೊಡ್ಡಾಕಾದ್ರೂ ನಾವು ಟಿ ಶರ್ಟ್ ಹಾಕೊಂಡು ನೀನು ಸಣ್ಣ ಹುಡುಗರಂಗೆ ಊರಾಗ ಮೆರೆದು ಬಿಟ್ಟಿಲ್ಲ. ನಿಂಗೆ ಗೊತ್ತಾಗಿಲ್ಲ, ಸ್ವಲ್ಪ ಸುಮ್ಮನೆ ಬಾ ಒಳಗೆ.
ಹ್ಞೂ
ಬರುವ.
ಬಂದಪ್ಪ.
ಅರಿ ಹೆಂಗ ಇದು ಇದು?
ಅಪ್ಪ, ಚಂದ ಆಗೈತೆ ನೋಡ, ಮಸ್ತ್ ಆಗೈತೆ.
ಮಸ್ತ್ ಆಗೈತಲ್ಲ? ಹೊಲ್ಸಿನ ಇದು 500 ರೂಪಾಯಿ ಕೊಟ್ಟಿ ನಾನು.
ಯಾವಾಗ ಹೊಲ್ಸಿದಪ್ಪ ಇದ?
ನಿನಗೆ ಗೊತ್ತಿಲ್ಲಣ್ಣ?
ಇಲ್ಲ.
ನಿಮ್ಮ ಅವ್ವ ಹೇಳ್ದೆ ಅಲ್ಲ, ತಂದ ಮತ್ತ ಒಂದು ತಿಂಗಳಾಯ್ತು ನಾ ಹಾಕೊಂಡಿಲ್ಲದು. ಸುಮ್ ಯಾವಾಗ ನಿನ್ನ ಜೊತೆ ಹೊರಗೆ ಹೋದಾಗ ಹಾಕೋಬೇಕಂತ ಹೇಳಿ.
ಹಾಂ, ಚಂದ ಆಗೈತೆ ನೋಡಪ್ಪ, ಮಸ್ತ್ ಕಾಣತೈತಿ.
ಅಲ್ಲ, ಚಲೋ ಆಗ್ಯದವ. ನಿನಗೂ ಹೊಲಿಸ್ತೇನೆ ಸಲ.
ನಂಗೆ ಹೊಲಿಸ್ತಪ್ಪ?
ನಿನಗೂ ಚಲೋ ಚೂಡಿದಾರ್ ಹೊಲಿಸ್ತೀನಿ ಸಲ.
ಯವ್ವ, ಹೊಸದು ಮಸ್ತ್ ಚಲೋ ಹೊಲ್ಸ್ಕೊಡ್ಬೇಕು.
ಹಾಂ. ಏ, ನಮ್ಮ ದೋಸ್ತ ನಮ್ಮ ಮಾಡ್ಕೊಂಡು ಹೊಲಿತಾನೆ ಅರ್ಬಿ.
ಹಾಂ, ಹೌದಾ?
ಲೇಡೀಸ್ ಟೇಲರ್ ಇಟ್ಟನೀಗ. ಅವ್ನ ಹೆಂಡತಿ ಮದುವೆಗೆ ನಾ ಲೇಡೀಸ್ ಟೇಲರ್ದಲ್ಲಕಿ.
ಹ್ಞೂ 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 ಹ್ಞೂ, ಹೊಲಿಸ್ಕೊಡ್ತೇವೆ.
ಅಕ್ಕಿನೂ ಹುಡುಗರು ಬಾರಿ ಹೊಲಿತಾರೆ ಅರ್ಬಿ. ನಿನಗೂ ಹೊಲಿಸ್ತೀನಿ, ಮಗು ಒಂದು ಹೊಲಿಸ್ತೀನಿ.
ಅವು ಹೊಲಿಸ್ತೇವ.
ಹಾಂ, ನೀ ಚಂದ ಓದ್ಬೇಕು ನೋಡುವ.
ಹ್ಞೂ ಅಪ್ಪ.
ದೇವ್ರಿಗೆ ಹೋಗಿ ಚಂದ ಬಿಡ್ಕೋಬೇಕು.
ಹ್ಞೂ, ಬೇಡ್ಕೋತೇನಪ್ಪ, ಬೇಡ್ಕೊ.
ಈ ಸಲ ನಾ ಪಾಸ್ ಆಗ್ಬೇಕಂತ ಬಿಡ್ಕೋಬೇಕಾ? ಹೋದ್ರಿ ಮಗು ಹೋದ್ರ.
ಯವ್ವ, ಬೇ ಯವ್ವ, ಎಷ್ಟು ಬರೋದಿಲ್ಲಪ್ಪ ಈಗ, ಅವಸರ ಮಾಡ್ತೀರಿ.
ಭಾಳ ಇದು ಮಾಡಿ ಲೇಟ್ ಮಾಡ್ತಾಳೆ ಆಕಿ.
ಬಾ ಬೇ ಯವ್ವ.
ಹಾ, ಬಂದೆ ಬಂದೆ ಬಂದೆ.
ಎಷ್ಟೊತ್ತು ಮಾಡ್ತೀವಿ ಅವ್ವ?
ಯವ್ವ, ನಿಂದು ಪರ್ಫ್ಯೂಮ್ ಇಲ್ಲ ಅವ, ಅದು ಶೇಂಟ್ ಹಾಕೋತಾರಲ್ಲ ಹಿಂಗೆಲ್ಲ ಐತೇನ ತಮ್ಮ?
ಆಯ್ತಪ್ಪ.
ಅದು ಹಾಕೋದ್ ನಾನು ಸ್ವಲ್ಪ ಹಾಕೋ ಬೇಡ.
ಯಪ್ಪ, ಗುಡಿಗೆ ಹೊಂಟೇವಪ್ಪ ನಾವು.
ಬೇಡಲ್ಲ, ಅದೇ ಸ್ಮೆಲ್
ಹಾಕೊಂಡೆ. ಅದ ಹಾಕೊಂಡ್ ಏನ್ ಮಾಡ್ಬೇಕಂತ ಮಾಡಿ?
ವಾಸನೆ ಬರ್ತೈತೆ ಬಾರಿ.
ಸಣ್ಣ ಹುಡುಗರಂಗ್ ಟಿ ಶರ್ಟ್ ಮಗಳು ನೋಡ್, ಎದಿ ಉದ್ದ ಬೆಳೆ ನಿಂತಾಳ, ಗೊತ್ತಾಗತ್ತಿಲ್ಲ ನನಗ?
ಇರ್ಲಿ ಬಿಡ ಅಪ್ಪ, ಏನಾಗಲ್ಲ.
ಆಯ್ತು, ಬರ್ರಿ ಬರ್ರಿ, ಹೋಗ್ಬರ್ರಿ. ಚಿಲ್ಕಾಕನ್ ಚಿಲ್ಕಾಕೊಂಡ್ ಬಲ್ಲ ಬಾ, ನಾವು ಹೋಂಬ, ನಾವು ಬರೋಣ, ನಾವು ಹೋಂಬ.
ಹಂಗ ಬಿಟ್ ಬರ್ಲೇನ?
ಹೋಗೋಣಪ್ಪ.
ಹಾಂ,
ನೋಡು, ಒಬ್ಬಾಕಿನ ಬರ್ತೀವಿ ಅಂತ ಕರ ಅನ್ನಕತ್ತಿದ್ದಿ, ಇಷ್ಟು ದೂರ ಐತಿ, ಒಬ್ಬಾಕೆ ಬರ್ತಿದ್ದೇನ?
ಬರ್ತಿದ್ ನಾವು ಆರಾಮ್ ನಡ್ಕೊಂತ.
ದೊಡ್ಡ ದೂರ ನೋಡಿದೆವು, ಕಂಡಾಡ್ ದೂರ ಅದ.
ಅಲ್ರಿ, ಅವು ಅಪ್ಪನ ಜೋಡ ಹೋಗೋದ್ ಬಿಟ್ಟು ನೋಡಕಿನ ಒಬ್ಬಾಕಿನ ಹೊಕ್ಕಾಳಂತ.
ನಮಗೂ ಕರಿಬೇಕು, ಬರ್ತೀವಿ. ಒಬ್ಬಾಕ ರೆಡಿ ಔಟ್ ಹೇಳಕ್ಕಿ.
ಹಂಗಲ್ಲವ, ನೀವು ಮದುವೆಗಿಂತ ಮುಂಚೆ ಎಲ್ಲ ಅಡ್ಡಾಡಿರ್ತೀರಲ್ಲ, ಅದಕ್ಕೆ ಇವ್ರೇನು ಬರ್ತಾರ ಬಿಡು ಅಂತಂದು ಕೇಳಿಲ್ಲ ನಾನು.
ಹಾ, ಈ ದೊಡ್ಡಾಕೆ ಆಗ್ಬಿಟ್ಟೆ ನೀಗಿನ ಎಷ್ಟು ಲಗು ಕಾಲೇಜ್ ಕೊಂಟ್ರಿ, ಇನ್ನು ಸಣ್ಣಾಕಿನವ ನೀ ನಮ್ಗ.
ಕಾಲೇಜ್ಗೆ ಹೊಂಟಿನಲ್ಲವ,
ಬಾ ಬಾ.
ಬರ್ರಿ, ಬಡ ಬಡ ಬರ್ರಿ ಮತ್ತೆ
ಇಲ್ಲೇ ಬಂದ ಬಿಡ್ತು ತಗೋ, ಗುಡಿ ಬಂತು.
ಬರ್ರಿ ಅವ್ವ, ಬರ್ರಿ, ಬಡ ಬಡ ಬರ್ರಿ.
ಹಾಂ ಬನ್ನಪ್ಪ.
ಅಯ್ಯಪ್ಪು, ನಾ ಲವರ್ ಇದ್ರ ರವ್ವ ಅಪ್ಪ ಕರ್ಕೊಂಡ್ ಬಂದಾಳ ಲೋ ಯಪ್ಪ. ನಿನ್ನ ಅವನಪ್ಪ ಕಡೆ. ಛೇ, ಆಕಿ ಒಬ್ಬಾಕೆ ಬಾ ಅಂದ್ರ ರವ್ವ ಅಪ್ಪ ಕರ್ಕೊಂಡ್ ಬಂದ ನೋಡು. ಅವ್ರ ಅಪ್ಪ ಅಂದ್ರೆ ಸಂಬೈತದಾನ, ಅವ್ರ ರವ್ವ ಅಂದ್ರೆ ಕಾಲ್ಮರಿ ಕಾಲ್ಮರ್ಲೆ ಹೊಡಿತಾಳ. ಭಾಳ ಬರೀಕದಾಳ ರವ್ವ. ತಪ್ಪು ಮಾಡ್ದಿ ಬಿಬಿನಿ.
ಹ್ಞೂ
ರೀ, ನೀವು ಇಲ್ಲೇ ನಿಂದ್ರಿ, 2 ನಿಮಿಷ ಹೊಡ್ಸ್ಕೊಂಡ್ ಬರ್ತೀನಿ.
ಹಾಂ, ಹೋಯ್ ಬಾ, ಹೋಯ್ ಬಾ. ಚಂದ ಬಿಡ್ಕೊರವ.
ಹ್ಞೂನಪ್ಪ.
ಹಾಂ, ಪಾಸ್ ಆಗ್ಬೇಕು ನೋಡಿ ನೀ ಸಾಲ್ಯಾಗ.
ಹ್ಞೂನಪ್ಪ.
ಹ್ಞೂ, ಬಾ ಇಲ್ಲಿ ಕುಂದ್ರಮ್ಮ, ನಾ ಬರ್ತಾಳಮ್ಮ.
ಹಾಂ
ಬಾರೋ, ಕುಂದ್ರಿ ಇಲ್ಲಿ.
ಹ್ಞೂನಪ್ಪ. ಅವ್ವ ಕಾಯಿ ಹೊಡ್ಸ್ಕೊಕ್ ಹೋದ್ಲನಪ್ಪ?
ಹಾಂ, ಹೊಡ್ಸ್ಕೊಂಡ್ ಬರ್ತಾಳೆ ಅಂದ್ರ.
ಹ್ಞೂ ಹ್ಞೂನಪ್ಪ, ಮಸ್ತ್ ಐತಿ ನೋಡು.
ಗುಡಿ ಭಾರಿ ನೋಡೋದು. ಹಾಂ, ಮದುವೆ ಆಗಿತ್ತಲ್ವ ನಂದು?
ಹಾಂ ಹೌದಪ್ಪ, ಮಸ್ತ್ ಐತಪ್ಪ ಗುಡಿ.
ನಿಮ್ಮ ಅವನು ಇದೇ ಗುಡಿ ಕರ್ಕೊಂಬಂದಿದ್ದೆ. ಹಾಂ, ಏ ಗುಡಿ ಭಾರಿ ಪವರ್ಫುಲ್ ಅದವ ಇದು.
ಹಾಂ ಹಾಂ ಚಂದ ಐತಿ ಅಪ್ಪ.
ಹಾವ,
ಒಂದು 2 ನಿಮಿಷ ಕುಂದ್ರಪ್ಪ, ಬರ್ತೀನಿ.
ಏ ಬ್ಯಾಡ ಅವ, ಕುಂದ್ರ, ನಿಮ್ಮ ಬೈತಾಳ ಅಣ್ಣಗ.
ಬರ್ತೀನಿ, ಅವನ್ನ ಕರ್ಕೊಂಬರ್ತೀನಿ.
ಆಕಿ ಬಂದು ಬೊದ್ರಾಡ್ತಾ, ಜಲ್ದಿ ಹೋಗು, ಜಲ್ದಿ ಬಾ, ಮತ್ತೆ ಬೈತಾಳ.
ಹಾಂ ಬರ್ತೀನಿ ತಡಿ. ಹಾಂ ಬರ್ತೀನಿ. ಗುಡಿಗೆ ಬರ್ತೀನಿ ಅಂದಿದ್ದ, ಎಲ್ಲಿ ಕುಂತಾನೇನ, ಎಲ್ಲಿ ಕಾಣಿಸವಲ್ಲ, ಎಲ್ಲಿ ಹುಡುಕ್ಬೇಕು ಇವನು ಇಷ್ಟು ದೊಡ್ಡ ಗುಡಿಯಾಗ? ಅಲ್ಲಿ ನೋಡೋಣ ತಡಿ, ಅಲ್ಲಿ ಏನ್ರ ಕುಂತಿರ್ಬೇಕು. ಓ, ಇಲ್ಲಿ ಕುಂತಾನವ. ಇವಾಗೊಂದು ಸರ್ಪ್ರೈಸ್ ಕೊಡ್ತೀನಿ. ಇವನು ಹೋಗಿ ಕಣ್ಣು ಮುಚ್ಚಿ ನಾ ಸರ್ಪ್ರೈಸ್ ಕೊಡ್ತೀನಿ. ಮುಂದಿಂದ ಹೋಗೋದು ಬೇಡ, ಹಿಂದಿಂದ ಹೋಗ್ತೀನಿ.
ಅಯ್ಯಪ್ಪ, ನನ್ನ ಕಣ್ಣು ಮುಚ್ಚಿದವ್ರು ಯಾರು? ಅಡಿಸಿ ಮಕ್ಕಳು ಪವರ್ ಇದ್ರೆ ಮುಂದೆ ಬಂದ್ರೆ ಮಾತಾಡ್ರು, ಕಣ್ ಬಿಡ್ರಿ. ಯಪ್ಪು ಬೇಬಿ, ನೀನಾ? ತಪ್ಪಾಯ್ತು ಬೇಬಿ, ತಪ್ಪಾಯ್ತು.
ಏ ಏ ಬೇಡ ಬೇಡ, ಈ ಬೈತಲ್ಲ
ನಿನ್ನ ಸಲಪುರಿ ತಿಳಿತದ? ನಿಮ್ಮ ಅವ್ವ ಅಪ್ಪಗೆ ಯಾಕೆ ಕರ್ಕೊಂಬಂದು ಹೇಳ?
ಅವ್ರು ಹಿಂಬಲ್ ಬಂದ್ರೆ ನಾವ್ ಬ್ಯಾಡ ಅಂದ್ರುನು.
ಹಾ, ನಾನು ಏನು ನಿನಗೇನು ಹೇಳಿನ? ಒಬ್ಬಾಕಿ ಬಾ ಅಂದಿಲ್ಲ.
ಅವ್ರು ನಾನು ಬರ್ತೀನಿ ಅಂದ್ರೆ ನಾ ರೆಡಿಯಾಗಿ ನಿಂತಾಗ ನಿನ್ ಜೊತೆ ಮಾತಾಡೋದೆಲ್ಲ ಕೇಳಿಸ್ಕೊಂಡ್ಬಿಟ್ಟಾರ ಅವ್ರು. ಯಾರ ಜೊತೆ ಮಾತಾಡತ್ತಿ ಅಂತ ಕೇಳಾಕತ್ತಾರ.
ಮತ್ತೆ ಈಗ ಏನು ಮಾಡಮ್ಮ? ನಾನು ನೋಡಿಲ್ಲ, ಎಲ್ಲ ನಿದ್ದಿಗಟ್ಟು ಕಣ್ಣೆಲ್ಲ ಕಣ್ಣು ಕೆಂಪಯ್ಯೋ.
ಇಲ್ಲ ಹೇಳ, ನಾನು ಅವ್ರನ್ನ ಅಲ್ಲಿ ಕುಂದ್ರಿಸಿ ಬಂದೀನಿ, ಮಾತಾಡೋಣ.
ಏನು ಮಾತಾಡಮ್ಮ?
ಏ, ಹಂಗಲ್ ಬೇಬಿ, ಅರ್ಥ ಮಾಡ್ಕೊ ನೀನು. ಬಾ ಇಲ್ಲಿ ಕುಂದ್ರನ್ ಬಾ, ಕುಂದ್ರು, ಸಮಾಧಾನ ಮಾಡ್ಕೊ. ಈಗ ಮನೆಗೆ ಕರ್ಕೊಂಡು ಹೋದ್ರೆ ಏನು ಮಾಡೋದು ಬೇಬಿ?
ಮನೆ ಕರ್ಕೊಂಡೋದ್ರ ನಿನ್ಗೆ ಅಲ್ಲಿದೆ ಹಿಡ್ದು ಹತ್ಕೊಂಡ್ ಬರ್ತೀನಿ.
ಏನೋ ನಮ್ಮ ಮನೆಗೆ ಹೊತ್ಕೊಂಡ್ ಬರಕ್ ಬರ್ತಿ?
ಹಾಂ,
ಅಂಥದ್ದೆಲ್ಲ ಸೀನ್ ಎಲ್ಲ ಇಟ್ಕೊಳಕ್ ಹೋಗ್ಬಣ್ಣಿ.
ನನ್ನ ಮ್ಯಾ ಪ್ರೀತಿನೇ ಇಟ್ಟಿಲ್ಲ ನೋಡ್ ಬೇಬಿ ನೀ. ನಾ ಕರ್ಗದಿನತ್ ಮಾಡ್ತೇನೆ ಹೆಂಗ?
ನಿನ್ ಬಣ್ಣ ನೋಡಿ ಇಷ್ಟಪಟ್ಟಿಲ್ಲ ಬೇಬಿ, ನಾನು ನಿನ್ನ ಮನಸ್ಸು ನೋಡಿ ಇಷ್ಟಪಟ್ಟಿನಿ.
ಹೌದಾ? ಮತ್ತೆ ಒಬ್ಬಾಕನೇ ಬರ್ಬೇಕಿಲ್ಲ ಬೇಬಿ ನೀ.
ನಮ್ಮಪ್ಪ ನಮ್ಮ ಅವ್ವ ಗಂಟು ಬಿದ್ರೆ ನಾನು ಬರ್ತೀನಿ ನಡಿ ಅಂತ ಹೇಳಿ.
ಆಯ್ತು ಹೇಳಿ, ಕೂಡ್ ಬಾ, ಕೂಡಿಲ್ ಬೇಬಿ. ನಿನಗೆ ತಾಜ್ ಮಹಲ್ ಕರ್ಕೊಂಡು ಹೋಗ್ತೀನಿ ಬೇಬಿನ.
ಹಾಂ, ತಾಜ್ ಮಹಲ್ ಕರ್ಕೊಂಡು ಹೋಗಿ ಬೇಬಿ.
ಹಾಂ,
ಆದ್ರೆ ನಮ್ಮಪ್ಪ ನಮ್ಮವ್ವ ಬಿಡುದಿಲ್ಲ ನನ್ನ.
ಇದೇ ಹೇಳ್ತೀನಿ ನೋಡಿ ಎಲ್ಲದಕ್ಕೂ.
ಅಲ್ಲ, ನಮ್ಮ ಮತ್ತೆ ನನ್ನ ಪರಿಸ್ಥಿತಿನ ಹಂಗೈತಿ, ಮನ್ಯಾಗ ಹೆಂಗೆ ಹೇಳಿ ಬರ್ಲಿ ನಾನು?
ಏನ್ರ ಹೇಳ್ಬಾ ಮನ್ಯಾಗ.
ಆಯ್ತಳ, ನಾ ಏನ್ರ ಹೇಳಿ ಪ್ಲ್ಯಾನ್ ಮಾಡ್ತೀನಿ, ಬರ್ತೀನಿ.
ಆಯ್ತು, ಕರ್ಕೊಂಡು ಹೋಗ್ತೀನಿ.
ಮತ್ತೆ ಕರ್ಕೊಂಡು ಹೋಗ್ಬೇಕು ನೀ. ಹ್ಞೂ, ತಾಜ್ ಮಹಲ್ ಮತ್ತು?
ಹಾಂ, ಮತ್ತು ಬೆಂಗಳೂರು, ಗೋವಾ, ಗೋವಾ ಬೀಚ ಎಲ್ಲ ತಿರ್ಗಾಡಿಸ್ತೀನಿ ನಿನಗೆ.
ಹ್ಞೂ ಹ್ಞೂ ಗೋವಾ ಬೀಚ್ ಕರ್ಕೊಂಡು ಹೋಗಿ?
ಹಾಂ, ಅವಾಗ ನಿಮ್ಮ ಅಪ್ಪ ಕರ್ಕೊಂಬಂದಿ ಮತ್ತೆ.
ಇಲ್ಲ ಇಲ್ಲ, ನಾ ಏನ್ರ ಪ್ಲ್ಯಾನ್ ಮಾಡ್ತೀನಿ ತಗೋ.
ಹಾಂ ಹಾಂ,
ಮತ್ತು ನೀ ಅವಾಗನು ನಮ್ಮಪ್ಪ ನಮ್ಮವ್ವ ಬಂದ್ರಂದ್ರೆ ನೀನು ನನ್ಗೆ ಸಿಟ್ಟು ಮಾಡಬಾರ್ದು.
ನೀ ಏನ್ರ ಹೇಳ್ಬೇಕು ಅವಾಗ ನಿಮ್ಮ ಅಪ್ಪಗೆ ಏನ್ರ.
ನಾ ಏನ್ರ ಹೇಳಿ ಅವ್ರು ಬರ್ಲಾರಂಗೆ ಮಾಡ್ತೀನಿ, ಆದ್ರೆ ನೀ ಕರ್ಕೊಂಡು ಹೋಗ್ಬೇಕು ನನಗೆ.
ಹಾಂ ಹಾಂ, ಕರ್ಕೊಂಡು ಹೋಗ್ತೀನಿ.
ನೀ ತಾಜ್ ಮಹಲ್ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನಾನು ಗೋವಾ ಬೀಚಿಗೆ ಕರ್ಕೊಂಡು ಹೋಗ್ಬೇಕು.
ಹಾಂ ಹಾಂ, ಆಯ್ತು.
ಕರ್ಕೊಂಡು ಹೋಗ್ತೀಯಲ್ಲ?
ಹಾಂ
ಹ್ಞೂ, ಆಯ್ತು ತಗೋ ಬೇಬಿ.
ಹಾಂ
ಗೋವಾ ಬೀಚ್ಗೇನೋ ಕರ್ಕೊಂಡು ಹೋಗ್ತಿ ಸರಿ, ಆದ್ರೆ ನನಗೆ ಈಜಾಡಕ್ಕೆ ಬರೋದಿಲ್ಲ ಅದ್ರಾಗ.
ಹಾಂ, ನಿನಗೆ ಈಶಾಡಕ್ ಬರಲ್ಲ? ನಾ ಕಪ್ಪು ಈಶಾಡ್ದಂಗೆ ನಾ ಈಶಾಡ್ತೀನಿಲ್ಲ.
ಕಪ್ಪಿದ್ದಂಗೆ ಅದೀನಿ ನೋಡಿ ಬೇಬಿ.
ಏನಂದ್ ಬೇಬಿ?
ಏನಿಲ್ಲ, ನನ್ನ ಬೀಚಿಗೆ ಕರ್ಕೊಂಡು ಹೋಗ್ತಿಲ್ಲ?
ಹಾಂ, ಕರ್ಕೊಂಡು ಹೋಗ್ತೀನಿ. ಅದು ಎಲ್ಲ ಹೋಲ್ಬಿಡು.
ಹ್ಞೂ
ನಾವಿಬ್ರು ಮದುವೆ ಆಗೋಣ, ನಮ್ಗೆ ಎರಡು ಮಕ್ಳು ಹುಡ್ತಾನ, ಅವ್ರಿಗೆ ಪೊಲೀಸ್ ಆಗಮೇನು ಇಂಜಿನಿಯರ್ ಮಾಡಮ್ಮ.
ಹ್ಞೂ ನಾವು ಚಂದಾಗ ಅವ್ರಿಗೆ ಸಾಲಿ ಕಲ್ಸೋಣ.
ಹಾಂ
ಸಾಲಿ ಕಲಿಸಿ ಅವ್ರಿಗೆ ಪೊಲೀಸನರಾಗಲಿ ಆರ್ಮಿನರಾಗಲಿ ಮಾಡ್ಸೋಣ.
ಹಾಂ ಹ್ಞೂ ಹಾಂ
ಹಾಂ, ಅಂದ್ರೆ ಅವರು ಚಂದ ಫ್ಯೂಚರ್ ಬಿಲ್ಡ್ ಆಕೈತೆ ಅವ್ರದ್ದು.
ಹಾಂ.
ರೀ, ಈಕಿ ಎಲ್ಲಿ ಹೋದಳ್ರಿ?
ಹಾಂ, ಹುಡುಗಿ ಇಲ್ಲೇ ಹೋದ್ಲ, ಬರ್ತೀನಿ ಹೋದ್ಲು.
ಎಲ್ಲಿ ಹೋದಳು ಈಕಿ? ಹಾಂ, ಎದಕ್ಕೆ ಕಳ್ಸ್ಯಾರ ಈಕಿನ?
ಇಲ್ಲೇ ಹೋಗಿ ಬರ್ತೀನಿ ಹೋದ್ಲು.
ಅಲ್ರಿ, ಮೊದ್ಲ ಕಾಲ್ ಮೇಲೆ ಸುದ್ದಿಲ್ಲ, ಎದಕ್ಕೆ ಕಳಿಸ್ತೀರಿ ನೀವು? ಎದಕ್ಕೆ ಬೆನ್ನತ್ ಬಂದ ಅಲ್ಲಿಂದ ಇಲ್ಲಿಗೆ ಇಬ್ರು ಸೇರಿ?
ಇಲ್ಲಿ ಎಲ್ಲರೂ ಹೋಗಿರ್ತಾಳೆ ಅಂದ್ರೆ ಬರ್ತಾಳೆ.
ಆ ಗೊತ್ತಾಗದಿಲ್ಲ ನಿಮಗಾರ?
ಏ, ನೀ ಬೋದ್ರಾಡ್ತಿಲ್ಲ, ಬಾ ಹುಡುಕಡಮ್ಮ.
ನಡಿ.
ಇಲ್ಲಿ ಯಾರು ಕೂತಿರ್ತಾಳೆ, ಒಟ್ಟು ಹೋದ್ರಾಡೇನ?
ಎಲ್ಲಿ ಹೋದ್ಲಿಕ್ಕಿ?
ಸವಿತಾ ಅಲ್ರಿ, ನಿಮ್ಗೆ ಹೇಳಿದಿಲ್ಲ ಆಕಿನ ಯಾಕೆ ಬಿಟ್ರಿ ನೀವು?
ಏ ಇಲ್ಲ ಹೋಗಿ ಬರ್ತೀನಿ ಅಂತ ಹೇಳ, ನನಗೆ ಗೊತ್ತ ನೀವು ಲೇಟ್ ಮಾಡ್ತಾ ಅಂತೇಳಿ. ಮಾ ನೋಡಮ್ಮ.
ಗೊತ್ತಾಗಲ್ಲ ನಿಮ್ಗೆ ಅಷ್ಟು?
ಏ ಹಿಡ್ಕೊ ಕುಂದ್ರ, ಕೈ ಹಿಡ್ಕೊ ಕುಂದ್ರಲಿ.
ಸವಿತಾ
ಬಾ ಇಲ್ಲಿ.
ರೀ, ನಾ ಆ ಕಡೆ ಹೋಗ್ತೇನ್ರಿ, ನೀವು ಆ ಕಡೆ ನೋಡ್ರಿ.
ಹಾಂ
ಸವಿತಾ, ಸವಿತಾ
ಏ ಅಪ್ಪಿ, ಇಲ್ಲ ನನ್ನ ಮಗಳು ಬಂದ ನೋಡಿದ್ರೆ?
ಇಲ್ಲ ಅಣ್ಣ, ನೋಡಿಲ್ಲ ಅಣ್ಣ, ಯಾರೂ ಬಂದಿಲ್ಲ ಅಣ್ಣ.
ನೋಡಿಲ್ಲ.
ಎಲ್ಲೋದ್ರಪ್ಪ ಆಕಿ?
ಸಿಕ್ಲಾ?
ಇಲ್ರಿ, ನಿಮ್ಗೆ ಸಿಕ್ಲ?
ಅಲ್ಲಿ ಆ ಹುಡುಗರು ಕೇಳಿದೆ ಇಲ್ಲ ಅಂತಂದು ಬಂದಿಲ್ಲ ಅಂದ್ರೆ ಕೇಳಿಲಿ.
ಅಯ್ಯಪ್ಪ, ಎಲ್ಲೋದ್ರಿ ಆಕಿ?
ಎಲ್ಲರೂ ಕೂತಾಳ ಮತ್ತೆ
ಅಲ್ರಿ, ಹೋಗಿ ಎಷ್ಟೊತ್ತಾತ್, ಹಿಂಗೆ ಹೋಗಿ ಬರ್ತಾನಂದಕ್ಕಿ ಅರ್ಧ ತಾಸಲ್ಲಿ ತಾಸು ಮೇಲೆ ಆತ್ರಿ ಈಗ ಹೋಗ್ಯಾರ.
ನೋಡಂ ಬಾ ಅಲ್ಲಿ ಎಲ್ರ ಅದಾಳ.
ಬಾ ಬೇಬಿ, ಇಲ್ಲೇ ಕೊಡಮ್.
ಇಲ್ಲ ಕೊಡೋಣ.
ಹಾಂ ಕೊಡು ಬೇಬಿ. ನಿಮ್ಮ ಮನ್ಯಾಗ ಬೇರೆ ಹುಡುಗ ತೋರಿಸ್ರ ಅಂತಿಕೋ, ನಾನು ಒಂದೇ ಮೋಸ ಮಾಡಿದೆ ಅಂತಿಕೋ, ನಿನ್ನ ಹೆಸರು ಹಾಕಿ ಸತ್ಯ ಹೋಗ್ಬಿಡ್ತೀನಿ ನೋಡ.
ಎಷ್ಟು ಸಲ ಹೇಳೋದ್ ನಿನಗ, ನಾನು ನಿನ್ ಬಣ್ಣ ನೋಡಿ ಇಷ್ಟಪಟ್ಟಿಲ್ಲ, ನಿನ್ ಮನಸ್ಸು ನೋಡಿ ಇಷ್ಟಪಟ್ಟಿನಿ.
ಸಾಕೋಸ ಎದಿ ಬ್ಯಾಡ ಆಗ್ತದ, ಹಂಗೆ ಹೊಡಿಬೇಡ.
ಮತ್ತೆ ಎಷ್ಟು ಸಲ ಹೇಳೋದ್ ನಿನಗ? ಒಂದ್ಸರಿ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು.
ಆಯ್ತು.
ನಾನು ನಿನ್ ಮನಸ್ಸು ನೋಡಿ ಇಷ್ಟಪಟ್ಟಿನಿ ಅಂತ ಹೇಳಾಕತ್ತೀನಿ. ನಾ ಯಾರಿಗೂ ಮದ್ವೆ ಮಾಡ್ಕೊಳಲ್ಲ, ನಿನ್ನ ಮದ್ವೆ ಮಾಡ್ಕೋತೀನಿ.
ಮತ್ತು ನಿಮ್ಮ ಮನ್ಯಾಗ ವೈಟ್ ಅದನ ಚಂದ ಅದನ ತಂದ್ರ ನೀ ಮದ್ವೆ ಮಾಡ್ಕೊಂಡಿ ಅಂದ್ರೆ?
ಇಲ್ಲ ಬೇಬಿ, ನಿನಗೆ ಎಷ್ಟು ಸಲ ಹೇಳೋದು ಅರ್ಥ ಮಾಡ್ಕೋ. ನಾನು ನಿನ್ನ ಮನಸ್ಸು ನೋಡಿ ಇಷ್ಟಪಟ್ಟಿನಿ, ನಿನ್ನ ಕಲರ್ ನೋಡಿ ಇಷ್ಟಪಟ್ಟಿಲ್ಲ ನಾನು.
ಆಯ್ತು ಬೇಬಿ, ಎಲ್ಲಿಕ ನಾ ಸತ್ಯ ಹೋಗ್ತೀನಿ ನೋಡು ಮತ್ತೆ.
ಹಂಗೆಲ್ಲ ಮಾತಾಡೋಕೆ ಹೋಗ್ಬೇಡ ನೀನು.
ಹ್ಞೂ
ನಾನು ನಿನಗೆ ಮದುವೆ ಹೋಗ್ತೀನಿ, ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ
ಹ್ಞೂ.
ನಮ್ಮ ಸವಿತಾ ಇಲ್ಲಿ ಕುಂತಾಳಲ್ರಿ.
ಹೌದು, ಅವ ಯಾರ?
ಬೇಬಿ. ನೀವು ಒಟ್ಟೆ ಏನು ಟೆನ್ಷನ್ ಮಾಡ್ಕೋಕ್ ಹೋಗ್ಬೇಡ, ನಾನು ಇರ್ತೀನಿ. ನಮ್ಮ ಅವ್ವ ಅಪ್ಪನ ಒಪ್ಪಿಸಿ ನಿನ್ನ ಮದುವೆ ಆಗ್ತೀನಿ ನಾನು.
ಹೌದು ಅಲ್ರಿ, ಈಕೇನ ಹುಡುಗನ್ ಜೋಡಿ ಕುಂತ್ಕಾರ ಮದ್ವೆ ಗಿದ್ವಿ ಅನ್ನತಲ್ರಿ.
ಬಾಯ್ ನೋಡು,
ಸವಿತಾ
ಯಾರು ಬಾವ?
ಅಪ್ಪ ನಮ್ಮ ಫ್ರೆಂಡ್ ಅಪ್ಪ.
ನಿಮ್ಮ ಫ್ರೆಂಡ?
ಏನ್ ಮಾಡತ್ತೀನಿ ಇಲ್ಲಿ?
ಅವ ಏನಿಲ್ಲವ ನಮ್ಮ ಫ್ರೆಂಡ್
ನಾವು ನೀನು ಅಷ್ಟು ಹುಡುಗ ಗೊತ್ತಾನ, ಅಲ್ಲೆಲ್ಲ ಹುಡ್ಕೊಂಡು ಬಂದೀವಿ ಇಲ್ಲಿ. ನಾ ಗುಡಿ ಮುಂದೆ ಬರ್ತೀಯ ಬರ್ತೀಯ ಅಂತ ಕಾಯಕತ್ತೀವಿ ಅಲ್ಲಿ.
ಅಪ್ಪ.
ನೀ ಇಲ್ಲಿ ಬಂದು ನಿನ್ನ ಜೊತೆ ಕೂತಿಲ್ಲ.
ಸುಮ್ಮಿರಿ ನೀವು.
ಇಲ್ಲ ಅವ ನಮ್ಮ ದೋಸ್ತವ.
ಯಾರವ? ನಿನ್ ದೋಸ್ತ? ಎಂತ ದೋಸ್ತವ?
ಶಾಲೆಗೆ ಹೋಗಿದ್ನ.
ಸುಳ್ಳು ಹೇಳ್ತೀನಿ, ಸುಳ್ಳು ಹೇಳ್ತೀನಿ.
ನಾ ಕರೆ ಹೇಳಾಕತ್ತೀನಿ
ಮದ್ವೆ ಗಿದ್ವಿ ಏನೇನ್ ಮಾತಾಡ್ತಿದ್ದಿಲ್ಲ? ಏನದ?
ಅವ.
ಏನ್ ಮಾತಾಡತ್ತಿದ್ದಿ ಅಂದೆ?
ಏ ಬಿಡು, ಹೇಳ್ತೇನೆ ಬಿಡು, ಹೇಳ್ತೇನೆ ಬಿಡು.
ಹೇಳ, ಏನದ?
ಅಯ್ಯವ್ವ, ನಾನು
ಅವ
ಹಾ ಹೇಳು, ನೀನೇ ಹೇಳು.
ಅಪ್ಪ, ನಾನು ಇವನ್ನ ಲವ್ ಮಾಡಾಕ.
ಹಾ ಹಾ, ನನ್ನ ಮಗಳು ಬೇಕಾ ನಿನಗೆ? ನನ್ನ ಮಗಳು ಬೇಕಾ ನಿನಗೆ?
ಇಲ್ಲ ಅಣ್ಣ,
ಅಪ್ಪ ಹೊಡಿಬೇಡಪ್ಪ,
ಹಾಕ್ರಿ.
ನನ್ನ ಮಗಳು ಬೇಕಾ ನಿನಗೆ?
ಸುಮ್ನಿದ್ರ,
ಅಪ್ಪ
ಅಣ್ಣ ಇಲ್ಲ ಅಣ್ಣ,
ಅಪ್ಪ ಹೊಡಿಬೇಡಪ್ಪ,
ಸುಮ್ನಿದ್ರ ಸವಿತಾ.
ನನ್ನ ಮಗಳು ಬೇಕಾ ನಿನಗೆ? ಹಾ,
ಅಪ್ಪ
ಅಣ್ಣ ನಿಮ್ಮ ಕಾಲು ಮುಗೀತು ನೋಡ, ನಿನ್ನ ಮಗಳಿಗೆ ನಾನು ಕೊಟ್ಟು ಮದ್ವೆ ಮಾಡೋಣ. ಚಂದ ಏನೋ
ಅಪ್ಪ ಅಪ್ಪ ಹೊಡಿಬೇಡಪ್ಪ, ಅಪ್ಪ
ಕೊಟ್ಟು ಮದುವೆ ಮಾಡ್ಬೇಕಾ?
ಕೊಟ್ಟು ಮದ್ವೆ ಮಾಡ್ಬೇಕಾ?
ಹೇಳ್ದೆ ಹೊಡಿಬೇಡ ಅಂದೆ.
ಕೊಟ್ಟು ಮದುವೆ ಮಾಡ್ಬೇಕಾ?
ಆಯ್ತು.
ಏನ ನನ್ ಮಗಳು ಬೇಕಾ ನಿನಗ? ಹಾ, ನನ್ ಮಗ
ಎಲ್ಲಕ್ಕ
ಹೊಡಿಬ್ಯಾಡ ಬೇ.
ನಾಚಿಕೇಡಿ ಮಗ ನೋಡದನ.
ನೀನು ಒದ್ನ ಕಲ ಸಿಕ್ಕಿಲ್ಲ, ನೀ ನನ್ನ ಮಗಳ ಬೇಕೆ ನಿನಗೆ?
ಅಣ್ಣ, ಚಂದ ನೋಡ್ಕೊತೀನಿ ಅಣ್ಣ,
ಏ ನೀನ್ ಬಾರಿ ನೋಡಿನ.
ಏನ ಏನ ಚಂದ ನೋಡ್ಕೋತಿ?
ಅದ.
ಇದ ಲಾಸ್ಟ್. ಇನ್ನೊಂದ್ಸತಿ ಏನಾರ ನನ್ನ ಮಗಳ ಜೋಡಿ ನೀ ನೋಡಿ ಅಂದ್ರೆ ನಿನ್ ಚರ್ಮನ ಸುಲ್ಬೇಕು.
ಏ ಬಾ ಮಗಳ, ಹೋಗ ಮೈಗೆ ಬಾ.
ಅಪ್ಪ.
ಬಾ ಬಾ ಮನೆ ಬಾ.
ಅಪ್ಪ.
ಬಾ.